ವಾಣಿಜ್ಯ ನಗರಿ ಹುಬ್ಬಳ್ಳಿಗೆ ಬರುವ ಪ್ರವಾಸಿಗರ ಅನುಕೂಲತೆಗಳನ್ನು ಗಮನದಲ್ಲಿಟ್ಟುಕೊಂಡು ನಗರದ ಹೃದಯ ಭಾಗದಲ್ಲಿ ಇರುವ ಲಕ್ಷ್ಮಿ ಮಾಲ್ನಲ್ಲಿ ಅತ್ಯಾಧುನಿಕ ಸೌಲಭ್ಯಗಳಿಂದ ಸುಸಜ್ಜಿತ ನಲವತ್ತಾರು ರೂಂಗಳನ್ನು ಹೊಂದಿರುವ ಹೋಟೆಲ್ ಆಶ್ರಯ ಇನ್ ಗ್ರಾಹಕರ ಸೇವೆಗೆ ಸಜ್ಜಾಗಿದೆ. ಆಧುನಿಕ, ಸೊಗಸಾದ, ಸುಸಜ್ಜಿತವಾದ ಮುನ್ನೂರ ಚದರ ಅಡಿ ಕೊಠಡಿಗಳು ಕೆಲಸಕ್ಕಾಗಿ ಅಥವಾ ವಿರಾಮಕ್ಕಾಗಿ ವಿಶ್ರಾಂತಿ ಪಡೆಯಲು ಸೂಕ್ತವಾದ ಸ್ಥಳವನ್ನು ಒದಗಿಸುತ್ತವೆ. ಅದೇ ರೀತಿ ಹೆಚ್ಚುವರಿ ಸ್ಥಳಾವಕಾಶ ಮತ್ತು ಐಷಾರಾಮಿ ವಾಸ್ತವ್ಯವನ್ನು ಬಯಸುವವರಿಗಾಗಿ ವಿನ್ಯಾಸಗೊಳಿಸಲಾದ ಆರು ನೂರು ಚದರ ಅಡಿ ವಿಸ್ತೀರ್ಣದ ಸೂಟ್ಗಳು ಪ್ರತ್ಯೇಕವಾದ ವಾಸ ಮತ್ತು ಊಟದ ಪ್ರದೇಶವನ್ನು ಹೊಂದಿ ಮತ್ತು ಐಷಾರಾಮಿ ವಾಸ್ತವ್ಯಕ್ಕಾಗಿ ನಿರ್ದಿಷ್ಟ ವಾತಾವರಣವನ್ನು ಹೊಂದಿವೆ. ಗ್ರಾಹಕ ಸ್ನೇಹಿಯಾಗಿ ವಿನ್ಯಾಸಗೊಳಿಸಲಾದ ಹೋಟೆಲ್ ಆಶ್ರಯ ಇನ್ ನಲ್ಲಿನ ಕೊಠಡಿಗಳು ಮತ್ತು ಸೂಟ್ಗಳಲ್ಲಿ ಆಧುನಿಕ ಐಷಾರಾಮಿ ಮತ್ತು ಮನೆಯಂತಹ ಸೌಕರ್ಯದ ಪರಿಪೂರ್ಣ ಮಿಶ್ರಣವನ್ನು ಅನುಭವಿಸಬಹುದಾಗಿದೆ. ಅಲ್ಲದೆ ಜೀವನದ ಅವಿಸ್ಮರಣೀಯ ಕ್ಷಣಗಳನ್ನು ಬಂಧು ಬಳಗದವರಿಗೆ ಅನುಭವಿಸುವ ನಿಟ್ಟಿನಲ್ಲಿ ಅತಿ ಸಣ್ಣ, ಮಧ್ಯಮ ಹಾಗೂ ದೊಡ್ಡ ಸಮಾರಂಭಗಳನ್ನು ಆಯೋಜಿಸಲು ಮೂರು ಅತ್ಯಾಧುನಿಕ ಸೌಲಭ್ಯಗಳಿಂದ ಕೂಡಿದ ಹವಾನಿಯಂತ್ರಿತ ಬ್ಯಾಂಕ್ವೆಟ್ ಹಾಲ್ಗಳು ಲಭ್ಯವಿವೆ. ಓರಾ ಮತ್ತು ಅಮೃತ ಅವಳಿ ಸಭಾಂಗಣಗಳಾಗಿದ್ದು, ಪ್ರತಿಯೊಂದು ಸಭಾಂಗಣ ಇನ್ನೂರ ಐವತ್ತು ಮುನ್ನೂರ ಐವತ್ತು ಅತಿಥಿಗಳಿಗೆ ಅವಕಾಶ ಕಲ್ಪಿಸುತ್ತದೆ. ಮನಸೆಳೆಯುವ ಒಳಾಂಗಣ ಅಲಂಕಾರಗಳೊಂದಿಗೆ ವಿನ್ಯಾಸಗೊಳಿಸಲಾದ ಹವಾನಿಯಂತ್ರಿತ ವ್ಯವಸ್ಥೆ ಹೊಂದಿರುವ ಎರಡು ಸಭಾಂಗಣಗಳು ಮದುವೆಗಳು, ನಿಶ್ಚಿತಾರ್ಥಗಳು, ಕಾರ್ಪೊರೇಟ್ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಸೂಕ್ತವಾಗಿವೆ. ಅಭಿನಂದನ್ ಹೋಟೆಲ್ ಆಶ್ರಯ ಇನ್ ನಲ್ಲಿರುವ ಹೊಸ ಸಭಾಂಗಣವಾದ ಅಭಿನಂದನ್ ಅನ್ನು ಮದುವೆಗಳು, ಕಾರ್ಪೊರೇಟ್ ಕಾರ್ಯಕ್ರಮಗಳು ಮತ್ತು ಅದ್ದೂರಿ ಆಚರಣೆಗಳನ್ನು ಆಯೋಜಿಸಲು ವಿನ್ಯಾಸಗೊಳಿಸಲಾಗಿದೆ. ಪ್ರೀಮಿಯಂ ಒಳಾಂಗಣಗಳು, ಸುಧಾರಿತ ಸೌಲಭ್ಯಗಳು ಮತ್ತು ದೋಷರಹಿತ ಸೇವೆಯೊಂದಿಗೆ ಇದು ತಡೆರಹಿತ ಮತ್ತು ಸೊಗಸಾದ ಕಾರ್ಯಕ್ರಮದ ಅನುಭವವನ್ನು ಖಾತ್ರಿಗೊಳಿಸುತ್ತದೆ.
ಹಾ ಹಾ ಮಾಡ್ಬೋದು. ಇಲ್ಲ ಇಲ್ಲ ಇಲ್ಲ, ಅದು ಒಂದು ಸಪ್ರೇಟ್ ಏನಿರಲ್ಲ, ಬಟ್ ಅದು ಫುಡ್ ಬೇರೆನೇ ಆಗುತ್ತೆ. ಅದು ಅದು ಕಿಚನ್ ಅಲ್ಲಿ ಫುಡ್ ಬೇರೆನೇ ಆಗುತ್ತೆ. ನೋಡಿ, ಒಬ್ಬೊಬ್ಬರದ್ದು ಒಂಥರ ಕೈಗುಣ ಇರುತ್ತೆ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ, ಅದ್ರ ಬಗ್ಗೆ ರಿವ್ಯೂ ಕೊಡಬೇಕಾಗುತ್ತೆ. ಎಂಗೇಜ್ಮೆಂಟ್ಸ್ ಎಲ್ಲ ಸ್ಮಾಲ್ ಫಂಕ್ಷನ್ಸ್ ಅರೌಂಡ್ ಇದು ರುಟೀನ್ ನಮ್ಮ ಫೈವ್ ಫಿಫ್ಟಿ ಮಟನು ಇದು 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 ಕೆಳಗಡೆ ಡೈನಿಂಗ್ ಇದೆ, ಮೇಲ್ಗಡೆ ಫಂಕ್ಷನ್ ಇದೆ, ಸೇಮ್ ಸ್ಪೇಸ್ ಕೆಳಗಡೆ ಇದೆ, ಊಟದ ಊಟದ ಕೆಳಗಡೆ ಇದೆ. ಇಲ್ಲ, ಅದು ನೋಡಿ, ಅವರು ಅವ್ರ ಜನ ತಂದು ಮಾಡ್ಕೊಂಡು ಎರಡು ಆಪ್ಷನ್ ಇಟ್ಟಿದ್ದೀವಿ ನಾವು. ಬೋತ್ ಆಪ್ಷನ್ಸ್ ಇದೆ. ಅವ್ರು ಕುಕ್ ತಂದು ಅವ್ರು ಮಾಡ್ಬೋದು, ಅಥವಾ ನಮ್ಮಲ್ಲಿ ಏನು ಏನು ಆ ಪ್ರಕಾರ ಮಾಡ್ಕೊಡ್ತೇವೆ ನಾವು. ಹಾ, ಬರೇ ನೀವು ನಮ್ಮ ಹಾಲ್ಗೆ ನಮ್ಗೆ ಬಾಡಿಗೆ ಅಷ್ಟೇ ಚಾರ್ಜಸ್ ಇರುತ್ತೆ. ಅಕಸ್ಮಾತ್ ಆಗಿ ನಿಮಗೆ ಫುಡ್ ಸಮೇತ ನೀವು ಕೊಟ್ಟರೆ ನಾವು ಹಾಲಿಗೆ ಚಾರ್ಜ್ ಮಾಡಲ್ಲ, ಫುಡ್ ಅಲ್ಲಿ ಇನ್ಕ್ಲೂಡ್ ಮಾಡಿಕೊಡ್ತೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಅಮರನಾಥ್ ಚಾಟ್ನಿ, ವಿಜಯ್ ಚಾಟ್ನಿ, ಅಮಿತ ಚಾಟ್ನಿ, ವಿನೀತ್ ಚಾಟ್ನಿ, ವಿನೀತ್ ಚಾಟ್ನಿ, ಸತೀಶ ಹೆಗಡೆ ಹಾಗೂ ಅರುಣ ಸವದತ್ತಿ ಉಪಸ್ಥಿತರಿದ್ದರು.